Hi guys, welcome back to my channel Kavana's Vlogs. ನಾನಿವತ್ತು ನವರಾತ್ರಿದು ಒಟ್ಟು ಐದು ಐದನೇ ದಿನದವರೆಗೂ ನಾನು ವೀಡಿಯೋ ಹಾಕಿದ್ದೆ. ಆರು ಏಳು ಎಂಟು ಸಪ್ರೇಟ್ ಹಾಕೋದು ಸ್ವಲ್ಪ ಬೋರ್ ಆಗುತ್ತೆ ಅಂದ್ಕೊಂಡು ಮೂರೂ ಕಂಬೈನ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದು ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿ ಪೂಜೆ ಇತ್ತು. ನಾನು ತುಪ್ಪದಲ್ಲಿ ಏನಾದರೂ ಮಾಡಬೇಕು ಅಂದ್ಕೊಂಡು ಸಜ್ಜಿಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ರವೆ ಹುರಿದು ಅದಕ್ಕೆ ಸ್ವಲ್ಪ ಸಪ್ರೇಟಾಗಿ ನೀರಿಟ್ಕೊಂಡು ನೀರೊಳಗಡೆ ರವೆ ಹಾಕಿ ಅದು ಹಾಕಿದ ನಂತರ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಸ್ವಲ್ಪ ಹಾಲು ಹಾಕ್ತೀನಿ, ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ಹಾಲು ಹಾಗೆ ಸ ಲಾಸ್ಟಿಗೆ ಸಕ್ಕರೆ ಹಾಕಿಟ್ರೆ ಸಜ್ಜಿಗೆ ರೆಡಿ ಆಗುತ್ತೆ. ನಾನು ಕೇಸರಿ ಭಾತ್ ಅಷ್ಟು ಮಾಡೋಕ್ಕೋಗೋದಿಲ್ಲ, ಕಲರೆಲ್ಲ ಹಾಕಲ್ಲ. ಸಜ್ಜಿಗೆನೇ ಸಿಂಪಲಾಗಿ ಬೇಗ ಆಗುತ್ತಲ್ಲ ಅಂದ್ಕೊಂಡು ಸಜ್ಜಿಗೆನೇ ಮಾಡ್ತಾಯಿದ್ದೀನಿ. ಇದು ಫುಲ್ಲು ಮೂರು ವೀಡಿಯೋ ಇರುತ್ತೆ, ದಯವಿಟ್ಟು ಯಾರೂ ಬೋರ್ ಅಂದ್ಕೋಬೇಡಿ. ನಾನು ಅದಕ್ಕೆ ಬೋರ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮೂರು ವೀಡಿಯೋನು ಕಂಬೈನ್ ಮಾಡಾಕ್ತಾಯಿದ್ದೀನಿ. ಏನು ಗೊತ್ತಾ, ರವೆನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹುರಿಬೇಕು. ಇಲ್ಲಾಂದರೆ ಅದು ಅರಳೋದಿಲ್ಲ, ರವೆ ಅಳ್ಕೊಳ್ಳಲ್ಲ ನೀರಲ್ಲಿ. ಸ್ವಲ್ಪ ಕಕ್ಕಿ ಥರ ಹಂಗೆ ಅನಿಸ್ತಿರ್ತಾರೆ, ರವೆ ರವೆ ಅನ್ನೋ ಥರ ಅನಿಸ್ತಿರುತ್ತೆ. ಅದರಿಂದ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಒಂದು ಗ್ಲಾಸ್ ರವೆಗೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ನೀವು ಸ್ವಲ್ಪ ಉದುರುದ್ರಾಗ ಬೇಕು ಅನ್ನೋದಾದರೆ ಎರಡು ಗ್ಲಾಸ್ ಹಾಕ್ಕೊಳ್ಳಿ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋದು, ಅದರಿಂದ ನಾನು ಎರಡು ಎರಡೂವರೆ ಗ್ಲಾಸ್ ಹಾಕ್ಕೋತೀನಿ. ಹಾಗೇ ನಾನು ಬೆಲ್ಲ ಯೂಸ್ ಮಾಡ್ತೀನಿ ಸಜ್ಜಿಗೆಗೆ. ನಾನು ಆಲ್ಮೋಸ್ಟ್ ಸಕ್ಕರೆ ಆಲ್ಮೋಸ್ಟ್ ನಾನೇನು ಏನೇ ಮಾಡಿದ್ರೂ ಸಕ್ಕರೆ ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತೀನಿ. ಟೀಗೂ ಅಷ್ಟೇ ನಾವು ಮನೇಲಿ ಬೆಲ್ಲನೇ ಯೂಸ್ ಮಾಡೋದು, ಅದರಿಂದ ನಾವು ಬೆಲ್ಲನೇ ಹಾಕ್ಕೊಂಡು ಸಜ್ಜಿಗೆ ಮಾಡ್ತಾಯಿದ್ದೀವಿ. ಇನ್ನೊಂದೇನು ಗೊತ್ತಾ, ಇವಾಗ ಇನ್ನೇನು ಆಲ್ಮೋಸ್ಟ್ ಆಯುಧ ಪೂಜೆ ಬಂತು. ಆಯುಧ ಪೂಜೆಗೆ ಕ್ಲೀನಿಂಗು ಕೂಡ ಬ್ಯಾಕ್ ಟು ಬ್ಯಾಕ್ ಮಾಡಬೇಕು. ಅದರಿಂದ ಸ್ವಲ್ಪ ಬ್ಯುಸಿ ಕೂಡ ಇದ್ವಿ. ಅದರಿಂದ ಒಟ್ಟಿಗೆ ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಸಂಜೆನೇ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ನೈವೇದ್ಯಕ್ಕೆ ಇಡ್ತೀನಿ, ದೇವ್ರ ಮನೆ ರೆಡಿ ಮಾಡಿದ್ದೀನಿ. ಹಾಗೆ ಇವತ್ತು ಗ್ರೇ ಕಲರ್ ಆಗಿರೋದ್ರಿಂದ ನಾನು ಗ್ರೇ ಕಲರ್ ಸೀರೆನೇ ಹಾಕ್ಕೊಂಡು ಬರ್ತೀನಿ. ನನಗೆ ಸೀರೆ ಉಡೋದಕ್ಕೆ ಅಷ್ಟು ಬರೋದಿಲ್ಲ ಪರ್ಫೆಕ್ಟಾಗಿ, ಏನೋ ಸುಮಾರಾಗಿ ಎಷ್ಟು ಬರುತ್ತೋ ಅಷ್ಟು ಉಟ್ಕೊಂಡಿದ್ದೀನಿ. ದಯವಿಟ್ಟು ಯಾರು ಕೆಟ್ಟ ಕಮೆಂಟ್ಸ್ ಮಾಡಬೇಡಿ. ಅದಾಗಿದ್ದ ನಂತರ ನೈವೇದ್ಯಕ್ಕೆ ಇಟ್ಟು ನಾನು ಗಂಧಕಡ್ಡಿ ಪೂಜೆ ಮಾಡಿದ ನಂತರ ನಾನು ಸ್ವಲ್ಪ ಖಡ್ಗಮಾಲ ಸ್ತೋತ್ರ ಓದ್ತೀನಿ. ಒಂದು ಒಂದು ಬಾರಿ ಖಡ್ಗಮಾಲ ಸ್ತೋತ್ರ ಓದಿ ಅದಾಗಿದ್ದ ನಂತರ ನಾನು ತುಪ್ಪದ ಆರತಿ ಮಾಡ್ತೀನಿ ದೇವರಿಗೆ. ಖಡ್ಗಮಾಲ ಸ್ತೋತ್ರ ನೀವು ಕೂಡ ಓದಿ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಖಡ್ಗಮಾಲ ಸ್ತೋತ್ರ ಓದಿದ ನಂತರ ನಾನು ತುಪ್ಪದ ಆರತಿ ಬೆಳಗಿ ಇವತ್ತಿನ ಏನು ಆರನೇ ದಿನದ ಡೇ ಇದಕ್ಕೆ ಕ್ಲೋಸ್ ಆಗುತ್ತೆ ವಿಡಿಯೋ. ತುಪ್ಪದ ಆರತಿ ಬೆಳಗ್ಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದೆ. ಗ್ರೇ ಕಲರ್ ಹೂವು ಸಿಗೋದಿಲ್ಲ ಅಲ್ವಾ, ಅದಕ್ಕೆ ನನ್ನ ಹತ್ರ ಯಾವ ರೋಸು ಹಾಗೆ ಸಾಮಂತಿಗೆ ಹಾಗೆ ಬ್ಲೂ ಕಲರ್ ಹೂವು ಎಲ್ಲ ಇತ್ತು, ಅದೆಲ್ಲ ಇಟ್ಟು ಪೂಜೆ ಮಾಡ್ತೀನಿ. ನೋಡಿ ಯಾವ ರೀತಿ ಅಲಂಕಾರ ಮಾಡಿದ್ದೀನಿ ಅಂತ. ಸೊ ಗೈಸ್, ಇದು ಬಂದು ಏಳನೇ ದಿವಸ, ನವರಾತ್ರಿಯ ಏಳನೇ ದಿವಸ. ನಾನು ಹೇಳಿದ್ನಲ್ಲ ಬೆಳಗ್ಗೆ ಮಾಡೋದಕ್ಕೆ ಆಗ್ತಿಲ್ಲ ನಮಗೆ, ಸ್ವಲ್ಪ ಕ್ಲೀನಿಂಗ್ ಇರೋದ್ರಿಂದ ಸಂಜೆನೇ ಮಾಡ್ತಾಯಿದ್ವಿ ಪೂಜೆನ, ಪರವಾಗಿಲ್ಲ ಅಂದ್ಕೊಂಡು. ಹಾಗೆ ನಾನು ಸ್ನಾನ ಆಗಿದ ನಂತರ ಬಂದು ದೇವ್ರ ಮನೆ ರೆಡಿ ಮಾಡಿ ಸ್ವಲ್ಪ ಪೊಂಗಲ್ ಮಾಡೋಣ ಅಂದ್ಕೊಂಡು ಪೊಂಗಲ್ಗೆ ಇಟ್ಟ ಇಡೋಣ ಅಂದ್ಕೊಂಡು ಹೆಸರುಬೇಳೆ ಹಾಕಿ ಅಕ್ಕಿನ ತೊಳೆದಿಟ್ಟಿದ್ದೆ ಮೊದಲೇ, ಅದು ಕ್ಲಿಪ್ಪಿಂಗ್ಸ್ ತಗೊಳ್ಳಿಲ್ಲ.
ಒಂದೆರಡು ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು. ಹೆಸರು ಬೇಳೆ ಮುಳುಗಷ್ಟು ಇಟ್ಕೊಂಡು, ಹೆಸರು ಬೇಳೆ ಅಕ್ಕಿ ಮುಳುಗೋಷ್ಟು ಇಟ್ಕೊಂಡು, ಎಷ್ಟು ಬೇಕೋ ಅಷ್ಟು ನೀರು ಇಟ್ಕೊಂಡು ಎರಡು ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು. ಬೆಲೆನೂ ಹಾಕೋದಕ್ಕೆ ಹೋಗ್ಬೇಡಿ. ಅದಾಗಿದ ನಂತರ ನಾನು ಹಾಲು ಹಾಕ್ತಾಯಿದ್ದೀನಿ. ಏನು ಗೊತ್ತಾ, ಕೂಗ್ಸಿದ ನಂತರ ನೀವು ಹಾಲು ಹಾಕಬೇಕು. ಕೆಲವರು ಹಾಲು ಹಾಕೋದಿಲ್ಲ. ಹಾಲು ಹಾಕಿ ಎರಡು ನಿಮಿಷ ಬೇಯಿಸೋದಲ್ಲ, ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ನಾನು ಪೊಂಗಲ್ ಮಾಡಿದ್ರೆ ಇದೇ ರೀ ಇದೇ ಟಿಪ್ಸ್ ಫಾಲೋ ಮಾಡೋದು. ಹಾಲಲ್ಲಿ ಬೆಂದರೆ ಗಿಣ್ಣು ಥರ ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಪೊಂಗಲು, ತುಂಬ ಯಮ್ಮಿಯಾಗಿರುತ್ತೆ. ಅದರಿಂದ ಹಾಲು ಹಾಗೆ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ಹಾಕೊಂಡ ನಂತರ ಸ್ವಲ್ಪ ಏಲಕ್ಕಿ ಚಚ್ಚಿ ಹಾಕ್ಕೊಳ್ತೀನಿ ಅಷ್ಟೇ. ಸ್ವಲ್ಪ ಬೆಲ್ಲ ಕರಗಿ ಒಂದು ಸ್ವಲ್ಪ ಲೈಟಿಗೆ ಒಂಚೂರು ಪಾಕ ಬಿಡೋ ಥರ ಬೇಯಿಸ್ಕೋಬೇಕಷ್ಟೇ. ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸಿದ್ರು ಆಯಿತು, ಅಥವಾ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸಿ ಮಾಡಿದ್ರು ಸಾಕು. ಟೇಸ್ಟಿಯಾಗಿರುವಂಥ ಪೊಂಗಲ್ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ನನಗಂತೂ ಹಾಲು ಹಾಕಿ ಮಾಡಿದ್ರೆ ಪೊಂಗಲ್ ತುಂಬ ಇಷ್ಟ ಆಗುತ್ತೆ, ಗಿಣ್ಣು ಥರ ಅನಿಸುತ್ತೆ. ಹಾಲೆಲ್ಲ ಹಾಕಿ ಒಂದು ಐದು ನಿಮಿಷ ಮುಚ್ಚಳ ಕ್ಲೋಸ್ ಮಾಡಿ ನಾನು ಅಷ್ಟೊತ್ತಿಗೆ ಅದು ಬೇಯೋಷ್ಟೊತ್ತಿಗೆ ಸೀರೆ ಹಾಕ್ಕೊಂಡ್ಬಂದ್ಬಿಡೋಣ ಅಂದ್ಕೊಂಡು ಹೋದೆ. ಇವಾಗ ನೋಡಿ ಪೊಂಗಲ್ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ಇದಕ್ಕೆ ನೀವು ತುಪ್ಪ ಒಗ್ಗರಣೆ, ತುಪ್ಪ ಹಾಗೆ ಡ್ರೈ ಫ್ರೂಟ್ಸ್ ಹಾಕೊಂಗಿದ್ರೆ ಹಾಕ್ಬೋದು, ಆಪ್ಷನಲ್ ಅದು. ಹಾಕಬೇಕು ಅಂತ ನಿಮ್ಗೆ ಅನ್ಸಿದ್ರೆ. ದೇವ್ರಿಗೆ ನೈವೇದ್ಯಕ್ಕೆಲ್ಲ ತುಪ್ಪ ಹಾಕಿ ಇಟ್ಟರೆ ತುಂಬಾ ಶ್ರೇಷ್ಠ ಅಂದ್ಕೊಂಡು ನಾನು ಅದಕ್ಕೆ ಎಲ್ಲದಕ್ಕೂ ತುಪ್ಪನ ಯೂಸ್ ಮಾಡ್ತಿದ್ದೀನಿ. ನೋಡಿ ಇವಾಗ ತುಪ್ಪ ಹಾಕಿ ಒಂದು ಪಾತ್ರೆಗೆ ತುಪ್ಪ ಹಾಕಿ ಅದಕ್ಕೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗಿದ ನಂತರ ನಾನು ಇದಕ್ಕೆ ಪೊಂಗಲ್ಗೆ ಹಾಕ್ಕೊಳ್ತಾಯಿದ್ದೀನಿ. ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಈ ರೀತಿ ಹಾಲಲ್ಲಿ ಬೇಯಿಸಿ ನೋಡಿ, ಹಾಲಲ್ಲಿ ಹಾಕಿ ಬೇಯಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡಿದರೆ ನಮ್ಮ ಟೇಸ್ಟಿಯಾಗಿರುವಂಥ ಪೊಂಗಲ್ ರೆಡಿಯಾಗುತ್ತೆ, ನೈವೇದ್ಯಕ್ಕೆ ರೆಡಿಯಾಗಿದೆ. ಏಳನೇ ದಿವಸ ಆರೆಂಜ್ ಕಲರ್ ಇದ್ದಿದ್ದರಿಂದ ನಾನು ಆರೆಂಜ್ ಕಲರ್ ಸೀರೆ ಹಾಕ್ಕೊಂಡೆ. ಹಾಗೆ ಇವಾಗ ನೋಡಿ ಪೊಂಗಲ್ ರೆಡಿಯಾಗಿದೆ. ನಾನು ಇದಕ್ಕೆ ಇದನ್ನು ನೈವೇದ್ಯಕ್ಕೆ ಅಂತ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮನೇಲಿ ಪೊಂಗಲ್ ಮಾಡಿದ್ರೆ. ನೋಡಿ ನವರಾತ್ರಿಯ ಏಳನೇ ದಿವಸದ ಪೂಜೆ. ಇವತ್ತು ಆರೆಂಜ್ ಕಲರ್ ಇದ್ದರಿಂದ ನಾನು ಆರೆಂಜ್ ಕಲರ್ ಹಾಕ್ಕೊಂಡೆ. ಹಾಗೆ ಇವತ್ತು ಕಾಳರಾತ್ರಿ ದೇವಿಯ ಪೂಜೆ ಇತ್ತು. ತುಂಬಾ ಒಳ್ಳೆಯ ದೇವಿ ಅಂತ ಇದು. ನಮಗೆ ನಾವೇನೇ ಬೇಡ್ಕೊಂಡ್ರು ಫಲ ಕೊಡುತ್ತಂತೆ, ಅಂದರೆ ಆಶೀರ್ವಾದ ಮಾಡುತ್ತಂತೆ, ಬೇಗ ಮನಸ್ಕಾರ ಬಿಡುತ್ತಂತೆ. ಇಲ್ಲಿ ನಾನು ನೈವೇದ್ಯಕ್ಕಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲ, ನವರಾತ್ರಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಇವಾಗ ಪೂಜೆ ಎಲ್ಲ ಆಗಿದ ನಂತರ ನಾನು ನಾರ್ಮಲಾಗಿ ಖಡ್ಗಮಾಲ ಸ್ತೋತ್ರ ಓದ್ತೀನಲ್ಲ ಅದು ಓದ್ತಿದ್ದೀನಿ. ಖಡ್ಗಮಾಲ ಸ್ತೋತ್ರ ಓದಿದ ನಂತರ ನಾನು ತುಪ್ಪದ ಆರತಿ ಬೆಳಗ್ತೀನಿ. ಏನು ಗೊತ್ತಾ, ನೀವು ಈ ನವರಾತ್ರಿ ಟೈಮಲ್ಲಿ ಪೂಜೆಗೆ ಅಂತಲೇ ಸ್ವಲ್ಪ ಟೈಮ್ ಎತ್ತಿಟ್ಬಿಡಬೇಕು. ನೀವು ಅರ್ಜೆಂಟ್ ಅರ್ಜೆಂಟಲ್ಲಿ ಪೂಜೆ ಮಾಡೋದಕ್ಕೆ ಹೋಗ್ಬಾರ್ದು. ನೆಮ್ಮದಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಪೂಜೆ ಮಾಡಿದ್ರೆ ನಮಗೂ ಸಮಾಧಾನ, ಹಾಗೆ ದೇವ್ರಿಗೂ ನಾವು ಮಾಡಿದಂಥ ಪೂಜೆ ತಲುಪುತ್ತೆ. ನೋಡಿ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ.
ಇದು ಬಂದು ನವರಾತ್ರಿಯ ಎಂಟನೇ ದಿನ. ಎಂಟನೇ ದಿವಸ ಕಾಯಿಂದ ಏನಾದರೂ ನೈವೇದ್ಯ ಮಾಡಬೇಕು ಅಂತ ಇತ್ತು. ನಾನು ಅದಕ್ಕೆ ಕಾಯಿಂದ ಏನು ಮಾಡೋದು, ಇನ್ ಕೇಸ್ ಒಬ್ಬಟ್ಟು ಮಾಡೋಣ ಅಂದ್ಕೊಂಡ್ರು ಒಬ್ಬಟ್ಟು ತುಂಬ ಲಾಂಗ್ ಪ್ರೋಸೆಸ್ಸು. ಇನ್ನು ಕಾಯಿಂದ ಸ್ವೀಟ್ಸ್ ಎಲ್ಲ ಮೊನ್ನೆ ಎಲ್ಲ ಮಾಡಿದ್ವಲ್ಲ, ಅವಲಕ್ಕಿನೂ ಮಾಡಿದೆ, ಎಲ್ಲನೂ ಮಾಡಿದೆ ಅಂದ್ಕೊಂಡು ಸ್ವಲ್ಪ ಕೋಕೋನಟ್ ಬರ್ಫಿ ಥರ ಮಾಡಿಬಿಡೋಣ ಬೆಲ್ಲ ಹಾಕ್ಕೊಂಡು ಅಂದ್ಕೊಂಡು ಕೋಕೋನಟ್ ಬರ್ಫಿ ಥರ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟಿಗೆ ಬೆಲ್ಲ ಹಾಕ್ಕೊಂಡು ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಬೆಲ್ಲ ಫುಲ್ಲು ಕರಗೋ ರೀತಿ ಬೆ ಕುದಿಸ್ಕೋಬೇಕು. ಅಂದರೆ ನೀವು ಪಾಕ ಬರ್ಸ್ಕೋಬಾರ್ದು, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಪಾಕ ಬರ್ಸ್ಕೊಂಡ್ರೆ ಏನಾಗ್ಬಿಡುತ್ತೆ ಗೊತ್ತಾ, ತುಂಬ ಮೇಣ ಥರ ನೀವು ಆಮೇಲೆ ಬರ್ಫಿ ಮಾಡಿದ್ರೆ ಫುಲ್ಲು ಗಟ್ಟಿಯಾಗ್ಬಿಡುತ್ತೆ. ಅದರಿಂದ ಈ ರೀತಿ ಬೆಲ್ಲನ ಫುಲ್ ಜಸ್ಟ್ ಕರಗಿಸ್ಕೋಬೇಕಷ್ಟೆ. ಕರಗಿದ ನಂತರ ನಾನು ಇದಕ್ಕೆ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕರಗಿಸ್ಕೊಳ್ಳಿ, ಫುಲ್ ನೀಟಾಗಿ ಕರಗಿಸ್ಕೊಂಡು ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಒಂದು ಅರ್ಧ ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡ್ರೆ ಸಾಕು. ನಾನು ಒಂದು ಬೌಲು ಬೆಲ್ಲ ತೊಗೊಂಡಿದ್ದೆ, ಅದಕ್ಕೆ ಒಂದೂವರೆ ಬೌಲಷ್ಟು ತೆಂಗಿನಕಾಯಿ ತುರಿ, ಹಾಗೆ ಒಂದು ಅರ್ಧ ಗ್ಲಾಸಷ್ಟು ನೀರು. ನಿಮ್ಮ ನೀರು ಸ್ವಲ್ಪ ಕಮ್ಮಿ ಬೇಕಂದ್ರೆ ಕಮ್ಮಿನೇ ಹಾಕ್ಕೊಳ್ಳಿ. ಇವಾಗ ನಾನು ಏಲಕ್ಕಿ ಜಜ್ಕೊಳ್ತಾ ಇದ್ದೀನಿ. ಏಲಕ್ಕಿನೂ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಗಸಗಸೆ ಹಾಕ್ಕೊಳ್ತಿದ್ದೀನಿ. ಗಸಗಸೆ ಆಪ್ಷನಲ್, ನಿಮಗೆ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ನಾನು ಸ್ವಲ್ಪ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಈ ರೀತಿ ಉಂಡೆ ಮಾಡಿ ಇಟ್ಬಿಟ್ರೆ ಮಕ್ಕಳು ಓಡಾಡ್ಕೊಂಡು ತಿನ್ಕೊಬಿಡ್ತಾರೆ, ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ ಇಟ್ಬಿಟ್ರೆ ಅಂದ್ಕೊಂಡು ನಾನು ಅದಕ್ಕೆ ಮಾಡ್ತಿದ್ದೆ. ಇವಾಗ ನಾನು ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ತೆಂಗಿನಕಾಯಿ ತುರಿ. ನೀವು ಕೊಬ್ಬರಿ ಇದ್ದರೆ ಕೊಬ್ಬರಿನೂ ಹಾಕ್ಕೋಬೋದು. ಇನ್ನು ಕೆಲವರು ಕಾಯಿನ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ತಾರೆ, ತುಪ್ಪದಲ್ಲೆಲ್ಲ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ತಾರೆ. ನಾನು ಡೈರೆಕ್ಟ್ ಹಸಿ ಕಾಯಿನ ಡೈರೆಕ್ಟ್ ಹಂಗೆ ಹಾಕ್ಕೊಂಡು ತುಂಬಾ ಚೆನ್ನಾಗಿ, ತುಂಬ ಯಮ್ಮಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಡೆಲಿಷಿಯಸ್ ಅನಿಸ್ತು. ತಿನ್ನಬೇಕು ಅನಿಸ್ತಾ ಉಂಡೆ ಮಾಡಿ ಇಟ್ಕೊಬಿಟ್ರೆ ನಿಮಗೆ ಬೇರೆ ಬೇರೆ ತಿನ್ನೋದಕ್ಕಿಂತ ತಿನ್ನಬೇಕು ಅನಿಸ್ದಾಗೆಲ್ಲ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕೈ ಕೂಡ ಅಂಟೋದಿಲ್ಲ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಸ್ವಲ್ಪ ಬೆಲ್ಲ ಕಾಯಿ ಜೊತೆ ಹೊಂದುವಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಾಗಿತ್ತು. ಮಕ್ಕಳೆಲ್ಲ ಅವತ್ತೇ ಫುಲ್ ಖಾಲಿ ಮಾಡಿಬಿಟ್ರು, ಅಷ್ಟು ಚೆನ್ನಾಗಿತ್ತು. ನಾನು ಆಲ್ಮೋಸ್ಟ್ ಇದಕ್ಕೆ ಒಂದು ಹೋಳು ಫುಲ್ ಹಾಕಿದ್ದೆ, ಹುಡುಗರೆಲ್ಲ ಇರ್ತಾರಲ್ಲ ತಿನ್ಕೋತಾರೆ ಅಂದ್ಕೊಂಡು. ಸ್ವಲ್ಪ ತೆಳು ಆದಂಗೆ ಅನ್ನಿಸ್ತು. ನಾನು ಅದಕ್ಕೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ ಅಂದ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಸ್ವೀಟ್ ಚೆಕ್ ಮಾಡ್ಕೊಂಡು ಸ್ವೀಟ್ ಸ್ವಲ್ಪ ಕಮ್ಮಿ ಇತ್ತು ಅನ್ನೋದಾದರೆ ಬೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ಸಣ್ಣಗೆ ಪುಡಿ ಮಾಡ್ಕೊಂಡು ಹಾಕ್ಕೊಂಡು ಒಂದು ಎರಡು ನಿಮಿಷ ಬೇಯಿಸಿದ್ರೆ ಸಾಕು. ಬೆಲ್ಲ ಕರಗಿದ್ರೆ ಸಾಕು, ರೆಡಿ ಆಗುತ್ತೆ. ಇದರಲ್ಲಿ ಏನು ಪಾಕಗೆ ಪಾಕ ಆ ರೀತಿ ಏನಿಲ್ವಲ್ಲ, ಆದ್ದರಿಂದ ನೋ ಪ್ರಾಬ್ಲಮ್. ಸ್ವಲ್ಪ ಉಂಡೆ ಕಟ್ಟೋದಕ್ಕಾದರೆ ಸಾಕಷ್ಟೆ.
ಇವಾಗ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಇನ್ನು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಟೇಸ್ಟ್ ನೋಡೋಂಗಿಲ್ಲ ಅಲ್ವಾ, ಅದರಿಂದ ನಾವು ಸ್ವಲ್ಪ ಕಣ್ಣಳ್ತಲ್ಲೇ ಮಾಡ್ಕೋಬೇಕು. ತೆಂಗಿನಕಾಯಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ಅದು ಕಾಯಿದು ಸ್ಮೆಲ್ ಇರುತ್ತಲ್ಲ, ಹಸಿ ಸ್ಮೆಲ್ಲು ಕೂಡ ಹೋಗುತ್ತೆ. ಹಾಗೆ ಬೆಲ್ಲ ಕಾಯಿ ಕೂಡ ನೀಟಾಗಿ ಹೊಂದುತ್ತೆ, ತುಂಬಾ ಚೆನ್ನಾಗಿರುತ್ತೆ ಬರ್ಫಿ. ನೋಡಿ ಇವಾಗ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೊಂಡು ನಿಮ್ಗೆ ಯಾವ ರೀತಿ ನಿಮಗೆ ಸ್ಕ್ವೇರ್ ಶೇಪ್ ಬೇಕು ಅಂದರೆ ತಟ್ಟೆಗೆ ಹಾಕ್ಕೊಂಡು ಮಾಡ್ಕೊಬೋದು. ನಾನು ಉಂಡೆನೇ ಸಾಕು ಅಂದ್ಕೊಂಡು ಕೈಗೆ ತುಪ್ಪ ಸವರ್ಕೊಂಡು ಉಂಡೆ ಕಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ. ದೇವ್ರಿಗೂ ಕೂಡ ನಾನು ಇದೇ ರೀತಿ ಉಂಡೆ ಮಾಡಿಟ್ಟೆ, ನೈವೇದ್ಯಕ್ಕಿಟ್ಟೆ. ತುಂಬಾ ಚೆನ್ನಾಗಿತ್ತು, ತುಂಬ ಈಸಿ ಕೂಡ. ಕಾಯಿ ಒಂದು ತುರ್ಕೊಂಡ್ರೆ ಸಾಕು ನಿಮಗೆ. ಬೆಲ್ಲ ಕರ್ ಕರಗಿದ ತಕ್ಷಣ ಕಾಯಿ, ಗಸಗಸೆ, ಏಲಕ್ಕಿ ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ ನಿಮಗೆ ಕೋಕೋನಟ್ ಬರ್ಫಿ. ಹೊರಗಡೆ ತರೋದಕ್ಕಿಂತ ಈ ರೀತಿ ಮನೇಲಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ ಇವಾಗ ರೆಡಿ ಆಗಿದೆ. ಇವಾಗ ನೈವೇದ್ಯಕ್ಕೆ ಇಡೋಣ. ಇವತ್ತು ನವರಾತ್ರಿಯ ಎಂಟನೇ ದಿನ ಆಗಿರೋದ್ರಿಂದ ಮಹಾಗೌರಿದು ಪೂಜೆ ಇತ್ತು. ಅದರಿಂದ ಇವತ್ತು ಗ್ರೀನ್ ಕಲರು ಹಾಗೆ ಕಾಯಿಂದ ಪ್ರಸಾದ ಮಾಡಬೇಕು ಅಂತಿತ್ತು. ನೋಡಿ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡಿದ ನಂತರ ನಾನು ನಾರ್ಮಲಾಗಿ ಖಡ್ಗಮಾಲ ಸ್ತೋತ್ರ ಓದ್ತೀನಲ್ಲ, ಅದನ್ನು ಓದ್ತಾ ಇದ್ದೀನಿ. ಇನ್ನು ಒಂದೇ ದಿವಸ ಅಷ್ಟೇ, ಒಂಬತ್ತನೇ ದಿವಸ ಮುಗಿದ್ರೆ ನವರಾತ್ರಿ ಫುಲ್ ಕಂಪ್ಲೀಟ್ ಆಗುತ್ತೆ. ತುಂಬಾ ಚೆನ್ನಾಗಾಯಿತು ನವರಾತ್ರಿ. ನೀವು ಕೂಡ ಏನಾದರೂ ಸಂಕಲ್ಪ ಮಾಡಿಕೊಂಡು ಬೇಡ್ಕೊಳ್ಳಿ, ಆ ದೇವರು ಕೂಡ ಒಳ್ಳೇದು ಮಾಡ್ತದೆ. ಹಾಗೆ ಇದು ಖಡ್ಗಮಾಲ ಸ್ತೋತ್ರ ಓದಿದ ನಂತರ ನಾನು ಧೂಪ ಹಾಕ್ತೀನಿ. ನಾನು ಮೊದಲೇ ಧೂಪ ಹಾಕೋದು ಗೊತ್ತಾ, ನಂಗೆ ಅದು ಧೂಪದ ಸ್ಮೆಲ್ ಒಂಥರ ಅನ್ಸಿರ್ತದೆ. ಅದಕ್ಕೆ ನಾನು ಲಾಸ್ಟಲ್ಲಿ ಧೂಪ ಹಾಕಿ ತುಪ್ಪದ ಬತ್ತಿಯಲ್ಲೇ ಬೆಳಗೋಷ್ಟೊತ್ತಿಗೆ ಅದು ಧೂಪ ಎಲ್ಲ ನೀಟಾಗಿ ಹಚ್ಕೊಳುತ್ತಲ್ಲ, ಅದನ್ನು ಆರಿಸಿ ಹೊಗೆ ಆರಿಸಿ ಫುಲ್ಲು ಮನೆಗೆಲ್ಲ ಹೊಗೆ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಅಂದ್ಕೊಂಡು ಲಾಸ್ಟಿಗೆ ಖಡ್ಗಮಾಲ ಸ್ತೋತ್ರ ಓದಿದ ನಂತರ ನಾನು ಲಾಸ್ಟಿಗೆ ಧೂಪ ಹಾಕ್ತಾಯಿದ್ದೀನಿ. ಏನು ಗೊತ್ತಾ, ಸಾಂಬ್ರಾಣಿ ಬಟ್ಲು ಸಾಂಬ್ರಾಣಿ ಬರುತ್ತಲ್ಲ, ಬಟ್ಲು ಸಾಂಬ್ರಾಣಿಗೆ ಫಸ್ಟು ಫುಲ್ಲು ಸುತ್ತ ಬೆಂಕಿ ಹಚ್ಚಿಸ್ಕೊಬಿಡಿ. ಅಂದರೆ ದೀಪದಿಂದ ಫುಲ್ ಸುಲ್ ಸುಟ್ ಫುಲ್ ಸುಟ್ಕೊಬಿಡಿ. ಅದಾಗಿದ ನಂತರ ಮಧ್ಯಕ್ಕೆ ಬಿಳಿ ಎಳ್ಳು ಹಾಕ್ಕೋಬೇಕು. ಬಿಳಿ ಎಳ್ಳು ಯಾವುದೇ ರೀತಿಯಂಥ ದೃಷ್ಟಿ ಇದ್ರೂ ಬಿಳಿ ಎಳ್ಳು ಹೋಗಲಾಡಿಸುತ್ತೆ. ಅದಾಗಿದ್ದ ನಂತರ ತುಪ್ಪ ಹಾಕ್ಕೋಬೇಕು, ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ಕೋಬೇಕು. ಹಾಗೆ ಒಂದೆರಡು ಕರ್ಪೂರ ಹಾಕ್ಕೋಬೇಕು. ಕರ್ಪೂರ ಹಾಗೆ ಚಕ್ಕೆ, ಚಕ್ಕೆ ಒಂದು ಪೀಸು, ಒಂದು ಸ್ಟಾರ್ ಹೂವು, ಹಾಗೆ ಒಂದು ಪಲಾವ್ ಎಲೆ, ಇಷ್ಟನ್ನು ಹಾಕ್ಕೊಂಡು ನೀವು ಹೊಗೆ ಬರ್ಸ್ಕೋಬೇಕು. ಧೂಪದಲ್ಲಿ ಹೊಗೆ ಬರ್ಸ್ಕೋಬೇಕು. ಹೊಗೆ ಬರ್ಸ್ಕೊಂಡ ನಂತರ ಇಡೀ ಮನೆಗೆ ಹಾಕಿ ಅದು ಹೊಗೆನ.
ಮನೇಲಿ ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ಇದ್ದರೆ ಎಲ್ಲ ಹೋಗುತ್ತೆ, ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಯಾವುದಾದ್ರೂ ಕೆಲಸ ಕೈ ಎತ್ತಿಲ್ಲ ಆ ರೀತಿ ಆದ್ರೂ ಕೂಡ ನೀವು ಈ ರೀತಿ ಮಂಗಳವಾರ ಶುಕ್ರವಾರ ಈ ರೀತಿ ಸಾಂಬ್ರಾಣಿ ಹೊಗೆ ಕೊಟ್ಟು ನೋಡಿ, ಮನೆಗೆಲ್ಲ ತುಂಬಾ ಒಳ್ಳೆಯದಾಗುತ್ತೆ. ನಾನು ಕೊಟ್ಮೇಲೆ ಪರವಾಗಿಲ್ಲ, ನನಗೂ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಬಂತು. ಫಸ್ಟೇ ಸ್ವಲ್ಪ ಹೆದ್ರುಕೊಳ್ಳೋದು ಆ ರೀತಿ ಮಾಡ್ತಿದ್ದೆ. ಇವಾಗ ಕಡ್ಕಮಲ ಸ್ತೋತ್ರ ಓದೋದು, ಹಾಗೆ ಈ ರೀತಿ ಧೂಪ ಎಲ್ಲ ಹಾಕೋದ್ರಿಂದ ಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೀನಿ. ಸೊ ಧೂಪ ಎಲ್ಲ ಕೊಟ್ಟಿದ ನಂತರ ನೋಡಿ, ಅದು ಧೂಪ ಹೋಗೋಷ್ಟೊತ್ತಿಗೆ ನಾನು ತುಪ್ಪದ ಬತ್ತಿಯಲ್ಲಿ ಆರತಿ ಮಾಡ್ಕೊಳ್ತೀನಿ. ಅದಾಗಿಂದ ಲಾಸ್ಟಿಗೆ ಧೂಪ ಕೊಡ್ತೀನಿ. ಸೊ ಗೈಸ್, ನೋಡಿದ್ರಲ್ಲ ನವರಾತ್ರಿ ಆರನೇ ದಿವಸ, ಏಳನೇ ದಿವಸ, ಎಂಟನೇ ದಿವಸ ಹೇಗಿತ್ತು ಅಂತ. ನೆಕ್ಸ್ಟು ನೈನ್ ಡೇಸ್ ಲಾಸ್ಟ್ ದಿವಸದ್ದು ಐದು ಜನ ಮುತ್ತೈದೆಯರಿಗೆ ಕುಂಕುಮ ಕೊಟ್ ಕೊಡೋಣ ಅಂದ್ಕೊಂಡಿದ್ದೀನಿ. ಅದರಿಂದ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogs ಅನ್ನೋಂಥ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಎನ್ನುವಂಥ ಆಪ್ಷನ್ ಕೊಡಿ. ನಾನು ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ತಾಳ್ಮೆಯಿಂದ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಆ ದೇವರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ.
ಹಾಂ, ಇನ್ನೇನು ಮಾಡ್ತೀಯಾ? ಒಬ್ಬನೇ ಮನ್ಗಿದ್ಯಾ? ನನಗೆ ಯಾಕೆ ಬೈತೀನಿ? ನಾನು ಬಂದೆ.